ಹಾ, eight square divided by a two cube ಅದ. ಇಲ್ಲಿ ನೋಡ್ರಿ, ಏಟ್ ಸ್ಕ್ವೇರ್ ನಾ ಏನ್ ಬರ್ಕೋತೀನಿ ರೀ? ಎಂಟು ಇಂಟು ಎಂಟದ್ ಬರ್ಕೋತೀನಿ. ಇಲ್ಲಿ ನೋಡ್ರಿ, ಡಿವೈಡೆಡ್ ಬೈ ಟೂ ಕ್ಯೂಬ್ ಅದ. ಟೂ ಕ್ಯೂಬ್ ಅಂದ್ರೆ ಏನ್ರಿ? ಎಂಟು ಅಂದಂಗ ನಮ್ಗೆಲ್ಲ ಗೊತ್ತದ, ಎಂಟು. ಈ ಎಂಟು ಈ ಎಂಟು ಕ್ಯಾನ್ಸಲ್ ಆಯ್ತ್ರಿ. ಏನ್ ಉಳಿತು ಆನ್ಸರ್? ಎಂಟು ಉಳಿತು. ಆಪ್ಷನ್ ಸಿ ಅದ ನೋಡ್ರಿ, ಏಟ್ ಕರೆಕ್ಟ್ ಆನ್ಸರ್. ಇಷ್ಟು ನೀವು ಐಡೆಂಟಿಟೀಸ್ನ ನೆನ್ಪಿಟ್ಕೊಂಡ್ರಿಪ್ಪ ಅಂದ್ರ ಭಾಳ ಈಸಿಯಾಗಿ ನೀವು ಇಂಥ ಪ್ರಾಬ್ಲಮ್ಸ್ನ ಏನ್ ಮಾಡ್ಬೋದು ಅಂದ್ರ ಸಾಲ್ವ್ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್ ನೋಡ್ರಿ ಏನದ. ಹಾ, ಇಲ್ಲಿ ಏನದಪ್ಪ ಅಂದ್ರ five raise to a is equal to three one two five ಅದ. Then A value ಏನಾಗ್ತದ ಅಂತ ಹೇಳಿ ಕೇಳ್ಯಾರ. ನಾವೇನ್ ಮಾಡ್ಕೊಳ್ಳೋಣಪ್ಪ ಅಂದ್ರ ಇದನ್ನ ಮೊದ್ಲ ಇದ್ರ ಘಾತ ಸೂಚಿ ಒಳಗ್ ಬರ್ಕೊಳ್ಳೋಣಂತ. ಇಲ್ಲಿ ನೋಡ್ರಿ, ಮೂರು ಒಂದು ಎರಡು ಐದದ. ಇದು ಐದದ ಲಾಸ್ಟಿಗೆ ಅಂದ್ರ ಐದರ್ಲೆ ಭಾಗ ಹೋಗ್ತದ. ಇಲ್ಲಿ ನೋಡ್ರಿ, ಐದರ್ಲೆ ಐದ್ ಆರ್ಲೆ ಮೂವತ್ತು, ಐದೆರಡ್ಲೆ ಐದ್ ಐದ್ಲೆ ಇಪ್ಪತ್ತೈದು, ಐದರ್ಲೆ ಒನ್ ಟ್ವೆಂಟಿ ಫೈವ್, ಐದರ್ಲೆ ಐದ್ ಇಪ್ಪತ್ತೈದ್ಲೆ, ಐದ್ಲೆ ಐದ್ ಐದ್ಲೆ, ಐದ್ಲೆ ಐದ ಒಂದ್ಲೆ. ಇಲ್ಲಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಅಂದ್ರ ಐದರ ಘಾತ ಐದು ಅಂತ ಬರ್ಕೋಬಹುದು. Five raise to a is equal to five raise to five. ಇಲ್ಲಿ ನೋಡ್ರಿ, ಬೇಸ್ ಎರಡು ಸೇಮ್ ಅದಾವು, ನಡ್ಬರ್ಕ್ ಚಿಹ್ನೆ ಈಕ್ವಲ್ ಅದ ಅಂದ್ರ ಘಾತಗಳನ್ನು ಏನಿರ್ತಾವಪ್ಪ ಅಂದ್ರ ಸೇಮ್ ಇರ್ತಾವ. ಎ is equals to ಏನಾಯ್ತು ಇಲ್ಲಿ? ಐದಾಯ್ತು. ಆಪ್ಷನ್ ಎ ಅದ ನೋಡ್ರಿ ಕರೆಕ್ಟ್ ಆನ್ಸರ್. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಹಾ, ಇಲ್ಲ ನೋಡ್ರಿ, two by three raise to minus six into two by three raise to three is equal to ಏನದ? Two by three raise to two x minus three ಅದ. ಇಲ್ಲಿ ನೋಡ್ರಿ, ಬೇಸ್ ಸೇಮ್ ಅದ, ಇಲ್ಲಿನೂ ಟೂ ಬೈ ತ್ರೀ ಅದ, ಇಲ್ಲಿನೂ ಟೂ ಬೈ ತ್ರೀ ಅದ. ಬೇಸ್ ಸೇಮ್ ಇತ್ತಂದ್ರ ಏನ್ ಮಾಡ್ತೀವಿ? ಘಾತಗಳನ್ನ ಕೂಡಿಸ್ತೀವಿ. ಇಲ್ಲಿ ನೋಡ್ರಿ, ಟೂ ಬೈ ತ್ರೀ ರೇಸ್ ಟು ಏನಾಗ್ತದಪ್ಪ ಅಂದ್ರ minus six plus three is equal to ಏನಾಯ್ತು? Two by three raise to two x minus three ಉಳಿತದ್ರಿ. ಇಲ್ಲಿ ನೋಡ್ರಿ, ಈಗ ಏನಾಗ್ತಾವಪ್ಪ ಅಂದ್ರ ಬೇಸ್ ಸೇಮ್ ಇದು ಅಂದ್ರ ಘಾತನು ಈಕ್ವಲ್ ಆಗ್ತಾವು. Minus six plus three is equal to ಏನಾಗ್ತದ? ಟೂ ಎಕ್ಸ್ ಮೈನಸ್ ತ್ರೀ ಆಗ್ತದ. ಟೂ ಎಕ್ಸ್ ಮೈನಸ್ ತ್ರೀ. ಇಲ್ಲಿ ನೋಡ್ರಿ, ಮೈನಸ್ ತ್ರೀ ಉಳಿತು, ಟೂ ಎಕ್ಸ್ ಮೈನಸ್ ತ್ರೀ ಅದ. ಈ ತ್ರೀ ಈ ಕಡೆ ತಗೊಂಡ್ ಬರ್ರಿ. Minus three plus three is equal to two x ಆಗ್ತದ. ಈ ಕಡೆ ಏನಾಯ್ತು? ಜೀರೋ ಉಳಿತು. Zero is equal to two x, therefore x is equals to ಏನಾಗ್ತದ್ರಿ? Zero ಆಗ್ತದ. ಇಲ್ಲಿ ನೋಡ್ರಿ, ಆಪ್ಷನ್ ಎ ಅದ ನೋಡ್ರಿ ಕರೆಕ್ಟ್ ಆನ್ಸರ್. ನೆಕ್ಸ್ಟ್ ಇಲ್ಲಪ್ಪ ಅಂದ್ರೆ ನೀವ್ ಏನ್ ಮಾಡ್ಬೋದು? ಈಸಿ ಟ್ರಿಕ್ನು ಯೂಸ್ ಮಾಡ್ಬೋದು. ಇಲ್ಲಿ ನೋಡ್ರಿ, ಏನ್ ಮಾಡ್ತೀವಿ? ಇವು ಬೇಸ್ ಸೇಮ್ ಅದಾವ ಅಂದ್ರೆ ಘಾತಗಳನ್ನ ಕೂಡಿಸ್ತೀವಿ. ಅಂದ್ರೆ ಮೈನಸ್ ಆರು ಪ್ಲಸ್ ಮೂರು ಅಂದ್ರೆ ಇಲ್ಲೇನ್ ಉಳಿತು? ಮೈನಸ್ ಮೂರು ಉಳಿತು. ಇಲ್ಲಿನೂ ನಮಗ್ ಮೈನಸ್ ಮೂರ್ ಉಳಿಬೇಕಾಗಿತ್ತಂದ್ರೆ ಎಕ್ಸ್ ವ್ಯಾಲ್ಯೂ ಏನ್ ಹಾಕಿದ್ರೆ ಮೈನಸ್ ಮೂರ್ ಉಳಿತದ ನೋಡ್ರಿ. ಎಕ್ಸ್ ವ್ಯಾಲ್ಯೂ ಜೀರೋ ಹಾಕಿದ್ರಿ ಅಂದ್ರ ಜೀರೋ ಇಂಟು ಟೂ ಏನಾಗ್ತದ? ಜೀರೋ ಆಗ್ತದ. ಇಲ್ಲೇನ್ ಉಳಿತು? ಮೈನಸ್ ಮೂರ್ ಉಳಿತು. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಹಾ, ಇಲ್ಲಿ ನೋಡ್ರಿ, ನಾ ಏನ್ ಮಾಡ್ತೀನಪ್ಪ ಅಂತಂದ್ರೆ ಇದನ್ನ ತ್ರೀ ಪವರ್ ಒಳಗೆ ಬರ್ಕೋತೀನಿ. ಇಲ್ಲಿ ನೋಡ್ರಿ, ನೈನ್ ಅಂದ್ರೆ ಏನ್ರಿ? ತ್ರೀ ಸ್ಕ್ವೇರ್ ಅಂದಂಗ. ರೇಸ್ ಟು ಏನದ? ತ್ರೀ ಬೈ ಟು ಅದ, into three by two minus three into seven raise to zero ಅಂದ್ರೆ ಏನ್ರಿ? ಒಂದು ಬರ್ತದ, ಅಂದ್ರೆ ಇಂಟು ಒನ್ ಮೈನಸ್. ಇಲ್ಲಿ ನೋಡ್ರಿ, one by eighty one raise to minus one by two ಅದ. ಇದು ಏನ್ ಮಾಡ್ತೀನಿ ರೀ? ರೆಸಿಪ್ರೋಕಲ್ ತಗೊಂಡ್ರೆ ಇದು ಘಾತ ಏನಾಗ್ತದ? ಪಾಸಿಟಿವ್ ಆಗ್ತದ. ಅಂದ್ರೆ eighty one raise to one by two ಆಗ್ತದ. ಇಲ್ಲಿ ನೋಡ್ರಿ, ಈ ಟು ಈ ಟು ಏನ್ ಆಯ್ತು? ಕ್ಯಾನ್ಸಲ್ ಆಯ್ತು. ಇದು ತ್ರೀ ಕ್ಯೂಬ್ ಆಯ್ತು. ಮೈನಸ್ ಮೂರು ಒಂದ್ಲೆ ಮೂರು. ಇಲ್ಲಿ ನೋಡ್ರಿ, ಏಯ್ಟಿ ಒಂದು one by raise to one by two ಅಂದ್ರೆ ಏನಾಗ್ತದ? ಅದರದ್ದು ರೂಟ್ ಆಗ್ತದ. ರೂಟಿಂದ ಹೊರಗೆ ಬಂದ್ರೆ ಏನಾಗ್ತದ? ಇದು ನೈನ್ ಆಗ್ತದ. ನೈನ್. ಇಲ್ಲಿ ನೋಡ್ರಿ, ಒಂಬತ್ ಮೂರ್ಲೆ ಮೂರನ್ನ ಮೂರ್ ಸಲ ಗುಣಿಸಿದ್ರೆ ಎಷ್ಟಾಗ್ತದೆ? ಇಪ್ಪತ್ತೇಳು ಬರ್ತದ. Seventy twenty seven minus three minus nine ಆಯ್ತು. ಇಲ್ಲಿ ನೋಡ್ರಿ, ಟ್ವೆಂಟಿ ಸೆವೆನ್ ಒಳಗ ಮೈನಸ್ ಟ್ವೆಲ್ವ್ ಹೋದ್ರೆ ಏನಾಗ್ತದ? ಇಲ್ಲಿ ನೋಡ್ರಿ, twenty seven minus twelve is equals to ಏನಾಯ್ತು? ಫಿಫ್ಟೀನ್ ಆಯ್ತು. ಆಪ್ಷನ್ ಎ ಅದ ನೋಡ್ರಿ, option A is the correct answer. Next question ನೋಡ್ರಿ. ಹಾ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ನಿಮ್ಗೆ ಇದು ಲೆಕ್ಕ ಎಷ್ಟು ದೊಡ್ಡದು ಕಾಣಿಸ್ತದ. ಇದನ್ನ ನೋಡಿ ಏನ್ ಮಾಡ್ತೀರಿ ನೀವು? ಬಿಟ್ಟು ಬಂದ್ಬಿಡ್ತೀರಿ. ಹಂಗ್ ಮಾಡ್ಬಾರ್ದು. ಇದು ಎಷ್ಟು ಈಸಿ ಅದ ಲೆಕ್ಕ ಅಂದ್ರಪ್ಪ, ಇಲ್ಲಿ ನೋಡ್ರಿ, ಎರಡ್ನೂರ ಇಪ್ಪತ್ತೈದು ಘಾತ ಜೀರೋ ಪಾಯಿಂಟ್ ಎರಡು ಇಂಟು ಎರಡ್ನೂರ ಇಪ್ಪತ್ತೈದು ಘಾತ ಜೀರೋ ಪಾಯಿಂಟ್ ಮೂರು ಡಿವೈಡೆಡ್ ಬೈ ಎರಡ್ನೂರ ಇಪ್ಪತ್ತೈದು ಘಾತ ಜೀರೋ ಪಾಯಿಂಟ್ ಏಳು ಇಂಟು ಎರಡ್ನೂರ ಇಪ್ಪತ್ತೈದು ಘಾತ ಜೀರೋ ಪಾಯಿಂಟ್ ಮೂರು. ಇಲ್ಲಿ ನೋಡ್ರಿ, ನಾವೇನ್ ಮಾಡ್ತೀವಿ? ಪಾಯಿಂಟ್ ನೋಡೇ ಬಿಟ್ಟು ಬಂದ್ಬಿಟ್ಟಿರ್ತೀವಿ. ಇಲ್ಲಿ ನೋಡ್ರಿ, two twenty five raise to zero point three, two twenty five raise to zero point three ಅದ ನೋಡ್ರಿ. ಇಲ್ಲೇ ಇವೆರಡು ಕ್ಯಾನ್ಸಲ್ ಆಗ್ಬಿಟ್ಟು ಇವೆರಡು ಹೋಯ್ತು. ಇಲ್ಲಿ ನೋಡ್ರಿ, ಎರಡ್ನೂರ ಇಪ್ಪತ್ತೈದು raise to zero point two ಅದ. ಇಲ್ಲಿ ನೋಡ್ರಿ, ಕೆಳಗ ಎರಡ್ನೂರ ಇಪ್ಪತ್ತೈದು raise to zero point seven ಅದ. ಇದನ್ನ ಕೆಳಗ್ ತಗೊಂಡ್ ಬರ್ರಿ, ಏನಾಗ್ತದ? ಒನ್ ಡಿವೈಡೆಡ್ ಬೈ ಎರಡ್ನೂರ ಇಪ್ಪತ್ತೈದು ಜೀರೋ ಪಾಯಿಂಟ್ ಸೆವೆನ್. ಇಲ್ಲಿ ನೋಡ್ರಿ, ಇದು ಕೆಳಗ್ ಬಂದ್ರೆ ಏನಾಯ್ತು? ಪಾಸಿಟಿವ್ ಇತ್ತು, ಕೆಳಗ್ ಬಂದ್ ನೆಗೆಟಿವ್ ಆಗ್ತದ, ಮೈನಸ್ ಜೀರೋ ಪಾಯಿಂಟ್ ಟೂ ಆಗ್ತದ. ಇಲ್ಲಿ ನೋಡ್ರಿ, one divided by two twenty five raise to, ಇಲ್ಲಿ ನೋಡ್ರಿ, ಜೀರೋ ಪಾಯಿಂಟ್ ಸೆವೆನ್ ಒಳಗ ಜೀರೋ ಪಾಯಿಂಟ್ ಟೂ ತೆಗೆದ್ರೆ ಏನಾಯ್ತು? ಜೀರೋ ಪಾಯಿಂಟ್ ಫೈವ್ ಆಯ್ತು. ಜೀರೋ ಪಾಯಿಂಟ್ ಫೈವ್ ಅಂದ್ರೆ ಏನ್ರಿ? Raise to one by two ಅಂದಂಗ. ಇಲ್ಲಿ ನೋಡ್ರಿ, two twenty five raise to one by two, one by two ಅಂದ್ರೇನೆ ರೂಟ್ ಅಂದಂಗ. ಇದ್ರ ಯಾವ್ದ್ರದ್ದು ಸ್ಕ್ವೇರ್ ಅದ ನೋಡ್ರಿ, ಹದಿನೈದರ ಸ್ಕ್ವೇರ್ ಎರಡ್ನೂರ ಇಪ್ಪತ್ತೈದು ಐತಿ. ಅದ್ರದ್ದು ರೂಟ್ ಏನಾಗ್ತದ? ಹದಿನೈದು ಬರ್ತೈತಿ. ಅಂದ್ರ ಒನ್ ಬೈ ಫಿಫ್ಟೀನ್ ಬರ್ತೈತಿ ಆನ್ಸರ್. ಆಪ್ಷನ್ ಬಿ ಅದ ನೋಡ್ರಿ, ಒನ್ ಬೈ ಫಿಫ್ಟೀನ್ ಐತಲ್ಲ, ಇದು ಕರೆಕ್ಟ್ ಆನ್ಸರ್.